ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಮಹಾಲಕ್ಷ್ಮಿ ಒಲಿಬೇಕಾ? ಹಾಗಾದರೆ ಉಪ್ಪನ್ನು ತಗೊಂಡು ಈ ಒಂದು ಉಪಾಯ ಮಾಡಿ. ಮುಂದೆ ನಡೆಯೋ ಚಮತ್ಕಾರವನ್ನು ನೀವೇ ನೋಡಿ ಶಾಕ್ ಆಗ್ತೀರಾ. ಒಂದು ರಹಸ್ಯದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಸ್ನೇಹಿತರೆ, ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಉಪ್ಪು ಇಲ್ಲದ ಆಹಾರವನ್ನು ನೀವು ಯಾವತ್ತಾದರೂ ತಿಂದಿದ್ದೀರಾ? ಉಪ್ಪು ಅಂದರೆ ಒಂದೆರಡು ತುತ್ತು ತಿನ್ನಬಹುದು ಅಷ್ಟೇ, ಇದಿಷ್ಟೇ ಸಾಕು ಅಂತ ಅನಿಸುತ್ತೆ. ಉಪ್ಪಿನ ಮಹತ್ವ ಎಂಥದ್ದು ಅಂತ ಅರ್ಥ ಆಗಿಬಿಡುತ್ತೆ ಅಲ್ವಾ? ಅದೇ ಊಟದಲ್ಲಿ ಉಪ್ಪಿದ್ದರೆ ಊಟದ ರುಚಿ ಜಾಸ್ತಿ ಆಗುತ್ತೆ. ಅಡುಗೆ ಮನೆಯ ಮೂಲೆಯಲ್ಲಿರುವ ಉಪ್ಪನ್ನು ನಾವು ಅಡುಗೆಗೆ ಬಿಟ್ಟು ಯಾವುದಕ್ಕೂ ಉಪಯೋಗಿಸಲ್ಲ. ಆದರೆ ಇದೇ ಉಪ್ಪನ್ನು ಇಟ್ಕೊಂಡು ತಾಯಿ ಮಹಾಲಕ್ಷ್ಮಿಯನ್ನು ಒಲಿಸ್ಕೊಳ್ಬಹುದು ಅಂತ ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಈ ವಿಚಾರವೇ ಎಷ್ಟೋ ಜನರಿಗೆ ಗೊತ್ತಿಲ್ಲ. ಆದರೆ ಈಗ ನಾವು ಈ ವಿಡಿಯೋದಲ್ಲಿ ಹೇಳಕ್ಕೆ ಹೊರಟಿರೋದು, ಹೇಳುವಂಥ ಕೆಲವು ಉಪಾಯಗಳನ್ನು ನೀವು ಮಾಡಿದರೆ ಸಾಕು, ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷ ಸದಾ ನಿಮ್ಮ ಮೇಲೆ ಇರುತ್ತೆ. ಇನ್ನು ತಾಯಿಯ ಆಶೀರ್ವಾದ ನಿಮ್ಮ ಮೇಲೆ ಇದ್ದರೆ ನೀವೇನು ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಸದಾ ನಿಮ್ಮ ಮೇಲೆ ಇದ್ದೇ ಇರುತ್ತೆ. ಹಾಗಾದರೆ ಆ ಉಪಾಯ ಆದರೂ ಏನು, ಅದನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಇಲ್ಲಿ ಒಂದೊಂದಾಗಿ ತಿಳಿದುಕೊಳ್ಳೋಣ. ವೀಕ್ಷಕರೇ, ಸಮುದ್ರ ಮಂಥನ ಕತೆ ಗೊತ್ತಿರಬೇಕಲ್ವ? ಅದು ದಾನವರು ಮತ್ತು ದೇವತೆಗಳ ನಡುವೆ ಅಮೃತಕ್ಕಾಗಿ ನಡೆದ ಮಂಥನ. ಆ ಮಂಥನದ ಸಮಯದಲ್ಲಿ ಸಮುದ್ರದ ಗರ್ಭಾಧಾರದಿಂದ ಅನೇಕ ಅದ್ಭುತ ಶಕ್ತಿಗಳು ಹೊರಹೊಮ್ಮುತ್ತವೆ. ಸಮುದ್ರದ ಗರ್ಭದಿಂದ ಹೊರಬಂದಿದ್ದು ತಾಯಿ ಮಹಾಲಕ್ಷ್ಮಿ ಹೊರಬಂದಿದ್ಲು. ಅದಕ್ಕಾಗಿ ಸಮುದ್ರದ ಅಂಶವಾಗಿರುವ ಉಪ್ಪಿಗೂ ತಾಯಿ ಮಹಾಲಕ್ಷ್ಮಿಗೂ ಒಂದು ಸಂಬಂಧ ಇದೆ. ಇದೇ ಕಾರಣಕ್ಕೆ ಗೃಹ ಪ್ರವೇಶದ ಸಮಯದಲ್ಲಿ ಹೊಸ ಮನೆಗೆ ಹೋದಾಗ ಮೊದಲ ಪದಾರ್ಥವಾಗಿ ಉಪ್ಪಿಗೆ ಆದ್ಯತೆಯನ್ನು ನೀಡಲಾಗುತ್ತೆ. ವೀಕ್ಷಕರೇ, ಹೀಗೆ ಮಾಡಿದ್ದಲ್ಲಿ ಮನೆಯಲ್ಲಿ ಧನ ಧಾನ್ಯಕ್ಕೆ ಯಾವತ್ತೂ ಕುಂದುಕೊರತೆ ಇರುವುದಿಲ್ಲ ಅಂತ ಇಷ್ಟು ಶಕ್ತಿಶಾಲಿಯಾಗಿರುವ ಉಪ್ಪನ್ನು ತೆಗೆದುಕೊಂಡು ಈ ಉಪಾಯ ಮಾಡಿ, ಅಷ್ಟೇ ಸಾಕು, ಲಕ್ಷ್ಮೀದೇವಿ ನಿಮಗೆ ಒಲೆದೇ ಒಲಿದು ಬಿಡುತ್ತಾಳೆ. ಆ ಉಪಾಯ ಆದರೂ ಏನು ಅರ್ಥ ಮಾಡಿಕೊಳ್ಳೋ ಮುನ್ನ ನೀವು ದಿನನಿತ್ಯದ ಕಾರ್ಯಗಳಲ್ಲಿ ಕೆಲವು ಮುಖ್ಯವಾದ ಕೆಲಸಗಳಿವೆ. ಮೊದಲು ಅವುಗಳನ್ನು ಮರೆಯದೆ ಮಾಡಿ. ಅವುಗಳು ಯಾವುವು ಅಂದರೆ, ಸಾಲ ಮಾಡಿಕೊಂಡು ಮನೆಗೆ ಬರುವಾಗ ಸಾಲದ ಮೇಲಿನ ಬಡ್ಡಿಯನ್ನು ಕಟ್ಟಿ ಮನೆಗೆ ಬರ್ತಾ ಇರುವಾಗ, ಇಲ್ಲ ಚಿನ್ನಾಭರಣಗಳನ್ನು ಅಡ ಇಟ್ಟು ಬರುವಾಗ ಯಾವುದೇ ಕಾರಣಕ್ಕೂ ಉಪ್ಪನ್ನು ಖರೀದಿ ಮಾಡಿಕೊಂಡು ಬರಬಾರದು. ಅದರ ಬದಲಾಗಿ ಯಾವುದಾದ್ರೂ ಮಂಗಳಕರ ದಿನದಂದು ಮನೆಯಲ್ಲಿ ಇಡಿ. ಹಾಗೇ ಉಪ್ಪನ್ನು ಮನೆಯ ಹಿರಿಯರು ಅಥವಾ ಮನೆಯಲ್ಲಿರುವ ಪುಟ್ಟ ಮಕ್ಕಳು ಉಪ್ಪನ್ನು ಖರೀದಿ ಮಾಡಿಕೊಂಡು ತಂದರೆ ತುಂಬಾ ಒಳ್ಳೆಯದು. ಮಹಿಳೆಯರು ಮುಟ್ಟಿನ ಸಮಯದಲ್ಲಿ ಉಪ್ಪಿನ ಡಬ್ಬಿಯನ್ನು ಮುಟ್ಟದೇ ಇರುವುದೇ ಒಳ್ಳೆಯದು. ವೀಕ್ಷಕರೇ, ಹಾಗಾದರೆ ಉಪ್ಪನ್ನು ಬಳಸದೆ ಅಡುಗೆ ಮಾಡುವುದಾದರೂ ಹೇಗೆ ಎಂಬ ಪ್ರಶ್ನೆ ಕಾಡಬಹುದು. ಅಂತಹ ಸಂದರ್ಭದಲ್ಲಿ ಅಗತ್ಯವಿದ್ದಷ್ಟು ಉಪ್ಪನ್ನು ಪ್ರತ್ಯೇಕ ಪಾತ್ರೆಯಲ್ಲಿ ಇಟ್ಕೊಂಡಿರಿ. ಅಶುಭ ಕಾರ್ಯದಲ್ಲಿ ಮಾತ್ರ ಅಡುಗೆಗೆ ಆ ಉಪ್ಪನ್ನು ಬಳಸಿ. ಇದು ಸ್ವಲ್ಪ ಕಷ್ಟ ಅಂತ ಅನಿಸಿದರೂ ಅನುಸರಿಸುವುದು ತುಂಬಾ ಒಳ್ಳೆಯದು ವೀಕ್ಷಕರೇ. ಆದರೆ ಮನೆಯಲ್ಲಿ ಐಶ್ವರ್ಯ ಲಕ್ಷ್ಮೀ ಅಂಶವು ಸ್ವೀಕರಿಸಬೇಕಾದ್ರೆ ಮುಟ್ಟಿನ ಸಮಯದಲ್ಲಿ ಮುಟ್ಟದೇ ಇರುವುದೇ ತುಂಬಾ ಒಳ್ಳೆಯದು. ಕಲ್ಲುಪ್ಪನ್ನು ಸೂತಕ, ಮೃತ್ಯು ಸೂತಕ, ಜನ್ಮ ಸೂತಕ ಹಾಗೆ ದಂಪತಿ ಸೇರಿದ ಸೂತಕದ ಸಮಯದಲ್ಲಿ ಸ್ನಾನ ಮಾಡದೆ ಉಪ್ಪಿನ ಡಬ್ಬಿಯನ್ನು ಮುಟ್ಟಿದರೆ ತೊಂದರೆಯಾಗುತ್ತೆ ಅನ್ನೋದನ್ನು ಯಾವುದೇ ಕಾರಣಕ್ಕೂ ಮರೆಯಬೇಡಿ. ಅದ್ರ ಜೊತೆಗೆ ಅಮಾವಾಸ್ಯೆಯ ದಿನದಂದು ಸ್ನಾನ ಮಾಡದೆ ಉಪ್ಪಿನ ಡಬ್ಬಿಯನ್ನು ಮುಟ್ಟಬೇಡಿ. ಉಪ್ಪಿನ ವಿಚಾರದಲ್ಲಿ ಈ ವಿಷಯಗಳನ್ನು ಯಾವುದೇ ಕಾರಣಕ್ಕೂ ಮರೆಯಬೇಡಿ. ಇದರ ಜೊತೆಗೆ ನೀವು ಈ ಕೆಲ ಉಪಾಯಗಳನ್ನು ತಪ್ಪದೇ ಮಾಡಿ. ಈ ರೀತಿ ಮಾಡುವುದರಿಂದ ಸಂಪತ್ತು ದಿನದಿಂದ ದಿನಕ್ಕೆ ವೃದ್ಧಿ ಆಗ್ತಾ ಹೋಗುತ್ತೆ. ಹಾಗಾದರೆ ಬನ್ನಿ ವೀಕ್ಷಕರೇ, ತಿಳ್ಕೊಳ್ಳೋಣ ಆ ಉಪಾಯ ಆದರೂ ಏನು. ಮೊದಲಿಗೆ ನಿಮ್ಮ ಮನೆಯಲ್ಲಿರುವ ಉಪ್ಪು ಖಾಲಿಯಾಗುವ ಮುನ್ನವೇ ನೀವು ತಿಂಗಳ ಮೊದಲ ದಿನ ಉಪ್ಪನ್ನು ಖರೀದಿ ಮಾಡಿ ತಂದಿಟ್ಬಿಡಿ. ಹೀಗೆ ಮಾಡೋದ್ರಿಂದ ಲಕ್ಷ್ಮೀ ದೇವಿಯ ಆಗಮನ ತಿಂಗಳ ಮೊದಲ ದಿನವೇ ಆಗಿ ತಿಂಗಳು ಪೂರ್ತಿ ಮನೆಯೊಳಗೆ ಹಣ ತುಂಬಿ ತುಳುಕ್ತಾ ಇರುತ್ತೆ. ಒಂದು ವೇಳೆ ಅಕಸ್ಮಾತ್ತಾಗಿ ಉಪ್ಪು ಕೈ ಜಾರಿ ಕೆಳಗೆ ಬಿದ್ದರೆ ಅದನ್ನು ಅಪ್ಪಿತಪ್ಪಿಯೂ ಕಾಲಿನಿಂದ ಸ್ವಚ್ಛ ಮಾಡಬೇಡಿ. ಒದ್ದೆ ಬಟ್ಟೆಯಿಂದ ಇಲ್ಲ ಕಾಗದದಿಂದ ಸ್ವಚ್ಛಗೊಳಿಸಿ. ಉಪ್ಪನ್ನು ಯಾವತ್ತೂ ನಿರ್ಲಕ್ಷ್ಯ ಮಾಡಬೇಡಿ. ಹಾಗೆ ಮಾಡಿದರೆ ತಾಯಿ ಲಕ್ಷ್ಮೀ ದೇವಿಗೆ ಅವಮಾನ ಮಾಡಿದಂತೆ. ಚಿಟಿಕೆ ಉಪ್ಪು ಅಡಿಗೆ ರುಚಿಯನ್ನೇ ಬದಲಾಯಿಸುವ ಶಕ್ತಿಯನ್ನು ಹೊಂದಿರುತ್ತೆ. ಅಂದಮೇಲೆ ಉಪ್ಪು ನಿಮ್ಮ ಮನೆಯಲ್ಲಿರುವ ದಾರಿದ್ರ್ಯವನ್ನು ದೂರ ಮಾಡದೇ ಇರುತ್ತಾ? ಆದ್ದರಿಂದ ಯಾವುದೇ ಕಾರಣಕ್ಕೂ ಉಪ್ಪನ್ನು ನಿರ್ಲಕ್ಷ್ಯ ಮಾಡಬೇಡಿ. ನೀವು ತಿಳ್ಕೊಬೇಕಾದಂತಹ ಮುಖ್ಯವಾದ ಉಪಾಯ. ಈ ಉಪಾಯವನ್ನು ಒಮ್ಮೆ ಆರಂಭ ಮಾಡಿದರೆ 9 ಶುಕ್ರವಾರ ಮಾಡಬೇಕು. ಹೆಣ್ಣು ಮಕ್ಕಳು ಮುಟ್ಟಾಗಿದ್ದರೆ ತಮ್ಮ ಮನೆಯಲ್ಲಿರುವ ಬೇರೆ ಸದಸ್ಯರಿಂದ ಈ ಉಪಾಯವನ್ನು ಮಾಡಿಸಿ. ಯಾವುದೇ ಕಾರಣಕ್ಕೂ ಈ ಉಪಾಯವನ್ನು ಮಾಡೋದಕ್ಕೆ ಆರಂಭಿಸಿದರೆ ಮಧ್ಯದಲ್ಲಿ ನಿಲ್ಲದಂತೆ ನೋಡ್ಕೋಬೇಕು. ಮೊದಲಿಗೆ ಸಂಧ್ಯಾಕಾಲದಲ್ಲಿ ಅಂದರೆ ಸೂರ್ಯಾಸ್ತದ ಸಮಯದಲ್ಲಿ ಡಬ್ಬಿಯನ್ನು ತಗೊಂಡು ಅದರಲ್ಲಿ ಕಲ್ಲುಪ್ಪನ್ನು ತುಂಬಿಟ್ಕೊಳ್ಳಿ. ಆನಂತರ ನಿಮ್ಮ ಮನೆಯ ಕುಲದೇವರಿಗೆ ಹಾಗೂ ಇಷ್ಟ ದೇವರಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ. ಲಕ್ಷ್ಮೀ ದೇವಿಯ ಕೃಪೆ ನಿಮ್ಮ ಮೇಲೆ ಸದಾ ಇದ್ದೇ ಇರುತ್ತೆ. ಹಾಗೆ ನಮ್ಮ ಮನೆಯಲ್ಲಿ ಸದಾ ಖುಷಿಯಿಂದ ಓಡಾಡಿಕೊಂಡು ಇರಲಿ ಹಾಗಂತ ಶ್ರದ್ಧೆ ಭಕ್ತಿಯಿಂದ ಕೇಳ್ಕೊಳ್ಳಿ. ಇಷ್ಟು ಮಾಡಿದ ಮೇಲೆ ಅದೇ ಉಪ್ಪಿನ ಡಬ್ಬಿಯಲ್ಲಿ 5 ರೂಪಾಯಿ ನಾಣ್ಯವನ್ನು ಹಾಕಿ ಆನಂತರ ಉಪ್ಪಿನ ಡಬ್ಬಿಯನ್ನು ನಿಮ್ಮ ಅಡುಗೆ ಮನೆಯ ಮೂಲೆಯಲ್ಲಿ ಹಳದಿ ಬಟ್ಟೆಯನ್ನು ಹಾಸಿ ಅದರ ಮೇಲೆ ಇಟ್ಬಿಡಿ. ಆ ಡಬ್ಬಿಯನ್ನು ಪಶ್ಚಿಮ ದಿಕ್ಕಿಗೆ ತಿರುಗಿರಬೇಕು, ಅದು ತುಂಬಾ ಮುಖ್ಯ. ಸಾಕ್ಷಾತ್ ಲಕ್ಷ್ಮಿಯೇ ಅಲ್ಲಿ ಪ್ರತಿಷ್ಠಾಪನೆ ಮಾಡಿದಂತಿರಬೇಕು. ಕೊನೆಯಲ್ಲಿ ಆ ಡಬ್ಬಿಯ ಮುಂದೆ ಹಣತೆಯಲ್ಲಿ ತುಪ್ಪದ ದೀಪ ಹಚ್ಚಿ ಮತ್ತು ಧೂಪವನ್ನು ಬೆಳಗಿಸಿ. ಆ ದೀಪದ ಹಣತೆಯನ್ನು ಹೊರಗಿನ ಹರಿಯುವ ನೀರಿನಲ್ಲಿ ಇಲ್ಲ ಯಾವುದಾದ್ರೂ ಗಿಡದ ಕೆಳಗೆ ಬಿಸಾಕಿಬಿಡಿ. ಈ ಉಪಾಯ ಮಾಡಿ ನೋಡಿ ವೀಕ್ಷಕರೇ. ಆಗ ನೋಡಿ ನಿಮ್ಮ ಮನೆಯಲ್ಲಿ ಲಕ್ಷ್ಮೀದೇವಿ ಪ್ರಸನ್ನಳಾಗಿ ಹೇಗೆ ಶಾಶ್ವತವಾಗಿ ನೆಲೆಯೂರಿ ಬಿಡುತ್ತಾಳೆ ಅಂತ. ನೋಡಿದ್ರಲ್ಲ ಫ್ರೆಂಡ್ಸ್, ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇಂಥದ್ದೇ ಇನ್ನಷ್ಟು ವಿಡಿಯೋಗಳೊಂದಿಗೆ ಮತ್ತೆ ಸಿಗೋಣ. Thank you for watching.